ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಬುಧವಾರ ಬೆಳಿಗ್ಗೆಯಿಂದಲೇ vlog ಶುರು ಮಾಡಿದ್ದೀನಿ ಫ್ರೆಂಡ್ಸ್. ಏನಂತ ಅಂದರೆ ನೈಟ್ ಅಂತೂ ಸಿಕ್ಕಾಪಟ್ಟೆ ಮಳೆ ಇತ್ತು. ಮಳೆ ಅನ್ನೋದಿರಲಿ, ಅದಕ್ಕೂ ಮುಂಚೆ ಗಾಳಿ ಅಂತೂ ವಿಪರೀತ ಇತ್ತು. ಗಾಳಿ ವಿಪರೀತ ಬಂದದ ಪರಿಣಾಮ ಏನೇನಾಗಿದೆ ಗೊತ್ತಾ? ಈ ವಿಡಿಯೋದಲ್ಲಿ ಪೂರ್ತಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇವತ್ತು ಬೆಳಗ್ಗೆನೇ ಮಾತೆ ಮುರಿಯೋದಿತ್ತು ಫ್ರೆಂಡ್ಸ್. ಅದೇ ನಂದು ಲಾಸ್ಟ್ ಟೈಮ್ ಎಲ್ಲ ತೋರಿಸಿದ್ನಲ್ಲ ವಿಡಿಯೋದಲ್ಲಿ, ಮಾತೆ ಮುರಿಸ್ಬೇಕಿತ್ತು. ಹಾಗಾಗಿ ನಮ್ಮ ಆಂಟಿಯವರೇ ಬಂದಿದ್ರು ಇವತ್ತು. ಅವ್ರ ಜೊತೆ ನಾನು ಕೂಡ ಟೀ ಮಾಡ್ಕೊಂಡು ತೊಗೊಬಂದೆ. ನೋಡ್ತಾ ಇರ್ಬೋದು ಫ್ರೆಂಡ್ಸ್ ನೀವು ಇವತ್ತು ಏನಾಗಿದೆ ಅಂದರೆ, ಆ ಮಳೆ ಬಂದಿದ್ದ ಸ್ಪೀಡಿಗೆ ಮಳೆದೇನು ಪ್ರಾಬ್ಲಮ್ ಆಗಿಲ್ಲ ಬಿಡಿ, ಆ ಗುಡುಗು ಗಾಳಿ ಪಡ್ತಕ್ಕಂತೂ ಮಾಡಿರೋ ಬೆಳೆ ಗಿಳೆ ಎಲ್ಲ ನೆಲನೇ ಫುಲ್ಲು ಕಚ್ಚೋಗಿದೆ ಅನ್ಬೋದು. ಈ ವಿಡಿಯೋದಲ್ಲಂತೂ ಆಲ್ಮೋಸ್ಟ್ ಅದನ್ನೇ ಜಾಸ್ತಿ ಕವರೇಜ್ ಮಾಡಿದ್ದೀನಿ ನಾನು, ನೀವು ನೋಡಿ. ಅದ್ರ ಜೊತೆಗೆ ನಮ್ಮ ಮಾವಿನ ಮರದಲ್ಲಿ ಇದ್ದಂಥ ಮಾವಿನ ಹಣ್ಣಂತೂ ಫುಲ್ ಆಲ್ಮೋಸ್ಟ್ ಒಂದು ಏಯ್ಟಿ ಟು ಸೆವೆಂಟಿ ಪರ್ಸೆಂಟು ಪೂರ್ತಿ ಕೆಳಗಡೆ ಬುದ್ರೋಗ್ಬಿಟ್ಟೈತೆ ನೋಡಿ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಇದು ಹಣ್ಣಾದರೆ, ತುಂಬ ಸ್ವೀಟಾಗಿರುತ್ತೆ. ಬಟ್ ಎಲ್ಲ ಗಾಳಿ ಪಡ್ತಕ್ಕೆ ಫುಲ್ಲು ಕೆಳಗಡೆನೇ ಉದುರೋಗ್ಬಿಟ್ಟೈತೆ ಫ್ರೆಂಡ್ಸ್. ಅದು ಹಾಯ್ಕೊಳ್ಳೋಂಗಿಲ್ಲ ಬಿಡೋಂಗಿಲ್ಲ, ಹಾಯ್ಕೊಂಡೋದ್ರು ಮೋಸ್ಟ್ಲಿ ಅದು ಏನಾಗುತ್ತೋ, ಚೆನ್ನಾಗಿರುತ್ತೋ ಚೆನ್ನಾಗಿರಲ್ವೋ, ಹಂಗೂ ಸ್ವಲ್ಪ ಎತ್ಕೊಂಡಿದ್ದೀವಿ, ನೋಡೋಣ ಏನಾಗುತ್ತೆ ಅಂತೇಳಿ. ಹಾಗಾಗಿ ನೋಡಿ ಎಲ್ಲ ನೋಡಿ ಅಲ್ಲೊಬ್ಬ ನೋಡೋಕ್ಕೆ ಆಗಲ್ಲ ಗೊತ್ತಾ, ಎಷ್ಟು ಬೇಜಾರಾಗತ್ತೆ ಅಂತಂದರೆ. ಇದಕ್ಕೆ ಹೇಳೋದು ಫ್ರೆಂಡ್ಸ್, ರೈತರ ಜೀವನ ಒಂದು ರೀತಿ ಕಷ್ಟನೇ ಅಂತೇಳಿ. ಹಂಗಂತ ರೈತ್ರದ್ದು ಕಷ್ಟ ಅಂದರೆ ಎಲ್ರದೂ ಇವ್ರೊಬ್ರದೇ ಕಷ್ಟ, ಬೇರೆಯವ್ರದ್ದು ಎಲ್ರದ್ದು ಚೆನ್ನಾಗಿರುತ್ತೆ ಅಂತಲ್ಲ. ಯಾಕಂದರೆ ನೋಡಿ ಈಗ ಇದೇನಾಗುತ್ತೆ ಅಂತಂದರೆ ನೋಡಿ, ಮಾಡಿದ್ರು ಈಗೆಲ್ಲ ಎಷ್ಟು ಜನ ಎಷ್ಟು ಬೆಳೆ ಅಮೌಂಟೆಲ್ಲ ಇನ್ವೆಸ್ಟ್ ಮಾಡಿ ಮಾಡಿರ್ತಾರೆ. ಈಗ ಮಳೆ ಬಂತಲ್ವಾ, ಎಲ್ಲ ನೆಲ ಕಚ್ಕೊಂಡೈತೆ. ಅದರಲ್ಲಿ ಸಿಗ್ತಿದ್ದಿದ್ದು ನೈಂಟಿ ಪರ್ಸೆಂಟ್ ಸಿಕ್ಕಿದ್ರಲ್ಲಿ ಫಾರ್ಟಿ ಪರ್ಸೆಂಟ್ ಸಿಕ್ಕೋದು ಕೂಡ ಕಷ್ಟ ಆಗುತ್ತೆ. ಸಿಗೋದು ಅಂದರೆ ಬೇರೆಯವ್ರು ಕರ್ಕೊಂಡು ಮಾಡ್ತೀವಿ ಅಂದರೆ ಅವ್ರು ಯಾರೂ ಅಷ್ಟಾಗಿ ಮಾಡ್ಕೊಡೋಕ್ಕೂ ಬರಲ್ಲ, ಸುಮ್ಮನೆ ರಿಸ್ಕ್ ಆಗುತ್ತೆ. ಅದನ್ನ ಬಗ್ಗೆ ಎತ್ಕೊಂಡು ಮಾಡೋದ್ರ ಬದಲು ಬೇಡ ಅಂತ ಹೇಳ್ಬಿಟ್ಟು ಬರೋದೇ ಇಲ್ಲ. ನಾವೇ ಮನೆಯಲ್ಲೇ ಜನರು ಇದ್ವಿ ಅಂತಂದರೆ ನಾವೇ ಮುರ್ಕೊಂಡ್ರೆ ಅಷ್ಟು ಎಷ್ಟೋ ಏನೋ ಒಂದು ಮಾಡ್ಬೋದು ಅಷ್ಟೇ. ಮಾತೆ ಕೂಡ ಮುರಿದಾಯ್ತು. ಇವತ್ತು ಸ್ಯಾಂಪಲ್ ಇದ್ದಿದ್ದರಿಂದ ಫ್ರೆಂಡ್ಸ್ ಕಡಿಮೆನೇ ಸಿಕ್ಕಿದ್ದು, ಒಂದು ಮೂರು ಚೀಲ ಮೂರು ಕಾಲು ಚೀಲ ಸಿಕ್ತು.
ಅದೇ ಸೈಡು ಅದೊಂದು ಫೋಟೋ ತೆಗಿತೀನಿ ಮರ ಬಿಡು.
ನಾನು ನಮ್ಮ ಆಂಟಿಯವರು ಎಲ್ಲರೂ ಬಂದಿದ್ವಿ. ಅವನ ಜೊತೆಗೆ ನಮ್ಮ ರಾಜ, ನಮ್ಮ ಆಂಟಿ ಮಗ ಕೂಡ ಬಂದಿದ್ದ.
ಹಾ, ಗೊತ್ತಾಯ್ತು ಗೊತ್ತಾಯ್ತು.
ಅವನನ್ನು ಕರ್ಕೊಬಂದೆ, ಬೇಗ ಬಂದ್ಬಿಡೋಣ ಬಾರಪ್ಪ ಅಂತೇಳಿ. ಇವತ್ತು ಸ್ವಲ್ಪ ಆಂಟಿಯವರು ಕೂಡ ಬೇರೆ ಫಂಕ್ಷನ್ಸ್ ಎಲ್ಲ ಹೋಗೋದಿತ್ತು. ನಮ್ಮನೇಲಿ ಒಂದು ಪುಟ್ಟ ಫಂಕ್ಷನ್ ಇದೆ, ಹಾಗಾಗಿ ಬೇಗನೆ ಮುಗಿಸ್ಬಿಟ್ಟು ಮುಗಿಸ್ಕೊಂಡು ಹೋಗ್ತಾ ಇದ್ವಿ. ನೀವು ನೋಡ್ತಾ ಇರ್ಬೋದು, ಹೋಗ್ತಾ ಇರಬೇಕಾದ್ರೂ ಕೂಡ ನೀವು ನೋಡಿ ಇಲ್ಲಿ ನನಗೆ ಎಷ್ಟು ಬೇಜಾರಾಗೋಯ್ತು ಅಂದರೆ, ಪುಣ್ಯಕ್ಕೆ ನನ್ನ ಅದೃಷ್ಟನೋ ದುರದೃಷ್ಟನೋ ನಮ್ಮದು ಅದರಲ್ಲೆಲ್ಲ ಒಂದು ಕಾಲು ಭಾಗ, ಒಂದು ಟೆನ್ ಪರ್ಸೆಂಟು ಕೂಡ ನಮ್ಮದು ಒಂದು ಟೆನ್ ಟ್ವೆಂಟಿ ಪರ್ಸೆಂಟ್ ಅಷ್ಟೇ ಕೆಳಗಡೆ ಬಿದ್ದೋಗೈತೆ. ಇನ್ನು ಮಿಕ್ಕಿದ್ದೆಲ್ಲ ಸುಮಾರಾಗೈತೆ. ಅದು ಬಿದ್ದಿಲ್ಲ ಅಂದರೆ ಏನೋ ಒಂದಾಗಿರೋದು. ಈಗ ನಾವು ಹೋಗ್ತಿರೋ ರೋಡು ಹೇಗೆ ಅಂದರೆ ಮಳೆ ಬಂದರೆ ಅದೇ ಅಷ್ಟೇ, ಅದ್ರ ಕತೆ ಅದೋ ಗತಿ. ಇಲ್ಲಿ ನೋಡಿ ನೀವು ನೋಡ್ತಾ ಇರ್ಬೋದಲ್ಲ ಫ್ರೆಂಡ್ಸ್ ಹೇಗಾಗಿದೆ ಅಂತ ಹೇಳ್ಬಿಟ್ಟು. ಈ ರೋಡಲ್ಲಿ ಕೂಡ ಹೋಗೋ ಗಾಡಿಗಳು ಓಡಾಡೋಕ್ಕೆ ಆಗಲ್ಲ. ಈ ಟೈಮಲ್ಲಿ ಪಾಪ ಆ ರೋಡಲ್ಲಿ ಹೋಗಿ ಮೇವು ತರುವ ಹಸುಗಳಿಗೆಲ್ಲ ಅವ್ರಿಗೆ ಎಷ್ಟು ಹಿಂಸೆ ಆಗುತ್ತೆ ಅಂದರೆ, ನಮ್ಮನೇಲೂ ಅಷ್ಟೇ ನಮ್ಮ ಯಜಮಾನ್ರು ತುಂಬ ಹಿಂಸೆ ಪಡೋರು ಈ ರೋಡಲ್ಲಿ ಹೋಗೋದಕ್ಕೆ. ಆ ರೋಡು ಅಂದರೆ ಅಯ್ಯೋ ಅಂತ ಅನ್ನೋರು. ಈಗಲೂ ಹಾಗೆ ಇದೆ. ಆ ರೋಡ್ಗೆ ಯಾವಾಗ ಟಾರ್ ಟಾರೆಲ್ಲ ಆಗೋದಕ್ಕೆ, ಜಲ್ಲಿ ಹಾಕ್ಸೋದಕ್ಕೆ ಯಾವ ಕಾಲ ಕೊಡ್ಬರುತ್ತೋ ಗೊತ್ತಾಗಲ್ಲ. ನಮ್ಮ ಆಂಟಿರು ಕೂಡ ಬಂದಿದ್ರು ಫ್ರೆಂಡ್ಸ್, ನಾನು ಹೇಳ್ತಿರ್ತೀನಲ್ಲ ಅವರೇನೆ. ನೋಡಿ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಪಕ್ಕದಲ್ಲಿ ಏನೋ ದೊಡ್ಡ ದೊಡ್ಡದು ಬೆಳೆದಿರುತ್ತಲ್ಲ ಅದೆಲ್ಲ ಬಿದ್ದೋಗೈತೆ ಅಂದರೆ ಓಕೆ, ಪುಟ್ಟ ಪುಟ್ಟದು ಇನ್ನೂ ಚಿಕ್ಕ ಚಿಕ್ಕದು ಗೊತ್ತಾ, ಅದು ಕೂಡ ಹಾಗೆ ಆಗಿದೆ. ಅಲ್ಲೆಲ್ಲ ಫುಲ್ಲು ಚಾಪೆ ಹಾಸ್ದಂಗೆ ಆಗ್ಬಿಟ್ಟೈತೆ ಗೊತ್ತಾ. ಎಷ್ಟು ಬೇಜಾರಾಗುತ್ತೆ ಅಂದರೆ ನನಗಂತೂ ಬೇಜಾರೇ ಆಗೋಯ್ತು. ಹಿಂಗಾದರೆ ಹೇಗಪ್ಪ, ಹೆಂಗೆ ಮಾಡೋದು, ಎಷ್ಟು ಕಮಿಟ್ಮೆಂಟ್ ಇಟ್ಕೊಂಡಿರ್ತೀವಿ ತಿಂಗ್ಳಿಗೆ ಇದನ್ನೇ ನಂಬ್ಕೊಂಡು, ಹಿಂಗೆ ಮಾಡಿದ್ರೆ ಹೇಗೆ ಅಂತ ಅನ್ನಿಸ್ಬಿಡ್ತು. ಅದಾದಮೇಲೆ ಮುಗಿಸ್ಕೊಂಡು ಹೋಗ್ತಾ ಇದ್ವಿ. ಇದ್ರಲ್ಲಿ ಬೆಳೆಯೋ ಫಸಲು ಈಗ ಟೊಮೊಟೊ ಎಲ್ಲ ಈ ಥರ ಮಳೆ ಬಂದು ಹಿಂಗೆಲ್ಲ ಆದರೆ ಗಿಡಗಳೇ ಹೋಗ್ಬಿಡುತ್ತೆ, ಅದು ಹಣ್ಣಿಗೆ ಎಫೆಕ್ಟ್ ಆಗುತ್ತಲ್ವ. ಬಟ್ ಇದಕ್ಕೆ ಆ ಥರ ಏನೂ ಎಫೆಕ್ಟ್ ಆಗಲ್ಲ. ಅಂದರೆ ಜಸ್ಟು ನಾವು ಅದನ್ನು ಆ ಗಿಡ ಮೇಲಕ್ಕೆ ಎತ್ತಿ ಅದನ್ನು ನೋಡಿ ಯಾವುದಿದೆ ಯಾವ್ದು ಕಿತ್ಕೋಬೇಕು ಅನ್ನೋದಷ್ಟೇ. ಬಟ್ ಅದರಲ್ಲಿರುವಂಥ ಐಟಮಿಗೆ ಆ ವಸ್ತುಗೆ ಏನು ಕೂಡ ತೊಂದರೆ ಆಗಿರಲ್ಲ, ಚೆನ್ನಾಗಿರುತ್ತೆ, ಒಳಗಡೆ ಫ್ರೆಶ್ ಆಗಿರುತ್ತೆ. ಮೋಸ್ಟ್ಲಿ ಬಿಸಿಲು ಚೆನ್ನಾಗಿ ಹೊಡೆದ್ರೆ ಸ್ವಲ್ಪ ಸ್ಟ್ರೈಟ್ ಆಗುತ್ತೆ ಅನಿಸುತ್ತೆ, ಒಂದು ಸಮ ಆಗ್ಬೋದೇನೋ ನೋಡಬೇಕು. ಮತ್ತೆ ಸಂಜೆ ಬಂದರೆ ಹಾಗಿದ್ರೆ ನೋಡ್ಕೊಬೇಕು ಅಷ್ಟೇ. ಆಗುತ್ತೆ, ಸ್ವಲ್ಪ ಮಟ್ಟಿಗಂತೂ ಆಗುತ್ತೆ. ಬಟ್ ಈ ಥರ ಫುಲ್ಲು ಫ್ಲಾಟ್ ಆಗಿರೋದಂತೂ ಫುಲ್ಲು ಡೌಟೇ ಬಿಡಿ, ಫುಲ್ಲು ಡೌಟ್ ನೋಡಿ ನೋಡ್ತಾ ಇರ್ಬೋದು ನೀವು ಹೇಗಾಗಿದೆ ಅಂತೇಳಿ. ನಮ್ಮ ಜನ ಏನು ಮಾಡ್ಬಿಟ್ರಂದರೆ ಫುಲ್ಲು ಮಾಡಿದ್ರೆ ಒಂದನ್ನೇ ಮಾಡ್ತೀವಿ, ಮಾಡಲಿಲ್ಲ ಅಂದರೆ ಮಾಡೋದೇ ಇಲ್ಲ ಅಂತೀವಿ ಅಲ್ವಾ. ನಾವು ಸಮ್ ಟೈಮ್ ಅದೇ ಮಾಡ್ತೀವಿ ನಾವುಗಳು. ಫಸ್ಟೆಲ್ಲ ಇಲ್ಲಿ ನಮ್ಮ ಊರುಗಳ ಕಡೆ ಫುಲ್ಲು ತರಕಾರಿ ಐಟಮ್ಸ್ ಎಲ್ಲ ಬೆಳೆಯೋರು, ಸಿಕ್ಕಾಪಟ್ಟೆ ತರಕಾರಿ ನಮ್ಮೂರಲ್ಲಿ. ಆಳುಗಳು ಅಷ್ಟೇ ಕೆಲಸಕ್ಕೆ ಎಷ್ಟು ಜನ ಹೋಗೋರಂದರೆ. ಇವಾಗಂತೂ ನೋಡಿ ನೋಡಿ ಫ್ರೆಂಡ್ಸ್, ಅಪ್ಪ ಎಷ್ಟು ಹೊಟ್ಟೆ ಉರಿಯುತ್ತೆ ಗೊತ್ತಾ, ತುಂಬ ಮನ್ಸಿಗೆ ಮರ ಎಲ್ಲ ಉಂಟೋಗ್ಬಿಟ್ಟೈತೆ, ಮನ್ಸಿಗೆ ತುಂಬ ಕಷ್ಟ ಆಗುತ್ತೆ ಹಿಂಗಾಗ್ಬಿಟ್ರೆ. ಹಿಂಗೆ ಅವಾಗೆಲ್ಲ ಆಳುಗಳು ಕೂಡ ಕೆಲ್ಸಕ್ಕೆ ಹೋಗೋರು. ಬಟ್ ಇವಾಗ ಬೇಬಿಕಾರ್ನ್ ಬೇಬಿಕಾರ್ನ್ ಎಲ್ಲಿ ನೋಡಿದ್ರು ಬೇಬಿಕಾರ್ನ್. ನಮ್ಮ ಸೈಡ್ ಅಂತೂ ಒಂದು ಪೂರ್ತಿ ಒಂದು ಕಡೆ ಎಲ್ಲರೂ ಅದನ್ನೇ ಶುರು ಮಾಡಿಕೊಂಡ್ರು. ಈಗ ಬೇರೆ ಕಡೆ ಎಲ್ಲ ಗದ್ದೆ ಬಯಲು ಅಂತಾರೆ, ಬೇರೆ ಕಡೆ ಎಲ್ಲ ತರಕಾರಿ ಬೆಳೆಯೋ ಥರ ಎಲ್ಲ ಇರುತ್ತಲ್ಲ, ಅಲ್ಲೂ ಕೂಡ ಅದೇ ಮಾಡ್ತಾರೆ. ಹಂಗೆ ಬರಬೇಕಾದ್ರೆ ಅಲ್ಲೇ ಒಂದು ಸುಣ್ಣ ಪುಟ್ ಪುಟಾಣಿದು ಸಣ್ಣ ಸಣ್ಣದು ನಾಲ್ಕೈದು ಕೊಬ್ಬರಿಕಾಯಿ ಬಿದ್ದಿತ್ತು, ಹಾಗೆ ಎತ್ಕೊಳ್ಳೋಣ ಅಂತ ತೊಗೊಂಬರ್ತಾ ಇದ್ವಿ. ಹಂಗೆ ಎಲ್ಲರೂ ಕೂಡ ಒಂದನ್ನೇ ಬೆಳೆ ಶುರು ಮಾಡ್ಕೊಬಿಡ್ತಾರೆ. ಈಗಂತೂ ತರಕಾರಿ ಈ ಕಡೆ ಇಲ್ಲ, ಬೇರೆ ಕಡೆನೂ ಅದನ್ನೇ ಶುರು ಮಾಡ್ಕೊಂಡಿದ್ದಾರೆ. ಅದ್ರ ಪರಿಣಾಮ ನನಗೂ ಕೂಡ ನಷ್ಟ ಅನುಭವಿಸ್ದೆ ಗೊತ್ತಾ. ನೋಡಿ ನಾನು ಕಡ್ಡಿ ನಾನು ಲಾಸ್ಟ್ ಟೈಮ್ ನಮ್ಮ ಅಮ್ಮರ ಮನೆ ಹೊಲ್ದ ಹತ್ರನೇ ತೋರಿಸ್ದೆ ಅಲ್ವಾ, ಆ ಕಡ್ಡಿ ಕೂಡ ಕೊನೆಗೂ ಹೋಗ್ಲೇ ಇಲ್ಲ ಗೊತ್ತಾ, ಮುಕ್ಕಾಲು ಭಾಗ ಹೋಗ್ಲೇ ಇಲ್ಲ, ಕಾಲು ಭಾಗ ಅಷ್ಟೇ ಮೂವ್ ಆಯಿತು. ಇಲ್ಲೂ ಕೂಡ ಒಂದು ಬ್ಯಾಚ್ ಹಾಗೆ ಇದೆ. ನೋಡಿದ್ರೆ ಅವರು ನಾಳೆ ಬರ್ತೀನಿ ಇವತ್ತು ಬರ್ತೀನಿ ಅಂತ ಟೈಮ್ ಪಾಸ್ ಮಾಡಿಕೊಂಡು ಇವತ್ತು ಬೇರೆ ಮಳೆ ಬಂದೈತೆ, ಈ ರೋಡಲ್ಲಿ ಮಾ ಅದು ಹೋಗೋಕ್ಕೂ ಆಗಲ್ಲ, ಏನು ಮಾಡೋದೋ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ಅದ್ರ ಜೊತೆಗೆ ಬಂದ್ವಿ, ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಮುಗಿಸ್ಕೊಂಡು ನಮ್ಮ ಮೈದ್ನ ಅವ್ರದ್ದು ಇವತ್ತು ಪಾಯ ಪೂ ಪಾಯ ಪೂಜೆ ಹಾಕ್ಸೋದಿತ್ತು. ಅಂದರೆ ತುಂಬ ದಿನಗಳ ಕನಸು ಅವ್ರದ್ದು ಅಂತ ಹೇಳ್ಬೋದು. ಅವ್ರು ಹುಟ್ಟಿದಾಗಿನಿಂದ ಇವತ್ತಿನವರೆಗೂ ಆಲ್ಮೋಸ್ಟ್ ಎಲ್ರಿಗೂ ಒಂದು ಮನೆ ಕಟ್ಟೋ ಕನಸಿರುತ್ತೆ. ಅವ್ರಿಗೂ ಕೂಡ ಇದಕ್ಕೋಸ್ಕರ ಎಷ್ಟು ಶ್ರಮಪಟ್ಟು, ಎಷ್ಟು ದಿನದಿಂದ ಅಂದ್ಕೊಂಡು, ಎಷ್ಟೆಲ್ಲ ಕಮಿಟ್ಮೆಂಟ್ಸ್ ಇಟ್ಕೊಂಡು ಇದಕ್ಕೋಸ್ಕರ ಒದ್ದಾಡ್ತಾ ಇದ್ರು. ಕೊನೆಗೂ ಕೂಡ ಅವರ ಆಸೆ ಕನಸು ಈಡೇರುವಂತಹ ಟೈಮ್ ಬಂದಿದೆ. ಅಂದರೆ ಇದಿನ್ನೂ ಏನು ಶುರುವಿನ ಸಮಯ ಅಷ್ಟೇ, ಇನ್ನೂ ಅಂತ್ಯ ಇದಕ್ಕೆ ತುಂಬ ದಿನ ಬೇಕು. ಇದನ್ನೆಲ್ಲ ಮುಗಿಸಿ ಒಂದು ಒಳ್ಳೆ ಮನೆ ಮಾಡ್ಕೊಳ್ಳೋದು. ಈ ಒಂದು ಶುಭ ಸಂದರ್ಭದಲ್ಲಿ ಒಂದು ತುಂಬ ಖುಷಿಯಾಗುವಂಥ ದಿನದಲ್ಲಿ ಇವರು ಕೂಡ ಇದ್ದಿದ್ರೆ ಎಷ್ಟು ಖುಷಿ ಪಡ್ತಿದ್ರು ಕೂಡ ಗೊತ್ತಾ.
ನಮ್ಮ ಮನೆಯವರು.
ತುಂಬ ಇವತ್ತಂತೂ ಅವ್ರ ತಮ್ಮದಿರು, ನನ್ನ ತಮ್ಮದಿರು ಮನೆ ಮಾಡೋ ಟೈಮು ಪಾಯ ಹಾಕಿಸ್ತಿರತ್ತೆ, ಫುಲ್ಲು ಖುಷಿ ಆಗ್ಬಿಡೋರು ಅವ್ರು ಇದ್ದಿದ್ರೆ. ಇವತ್ತು ತುಂಬ ಅಂದರೆ ತುಂಬ ಮಿಸ್ ಮಾಡ್ಕೋತೀವಿ ನಾವೆಲ್ಲರೂ, ನಮ್ಮ ಫ್ಯಾಮಿಲಿಯವ್ರು ಪೂರ್ತಿ ಜನ ಮಿಸ್ ಮಾಡ್ಕೋತೀವಿ. ಯಾಕಂದರೆ ಅವ್ರದ್ದು ನನ್ನ ಇವು ನಮ್ಮ ಮೈದುನವ್ರು ಏನಿದ್ದಾರೆ ಅವ್ರ ಚಿಕ್ಕಪ್ಪನ ಮಕ್ಕಳು, ಅವ್ರದ್ದು ಒಂದು ಕ ಅವ್ರದ್ದು ದೊಡ್ಡ ಕನಸಿರ್ಬೋದು, ಅದ್ರ ಜೊತೆಗೆ ನನ್ನ ಯಜಮಾನ್ರದ್ದು ಕೂಡ ಒಂದು ಕನಸು ಅಂತಲೇ ಹೇಳ್ಬೋದು. ಮನೆ ಮಾಡ್ಕೋಬೇಕು ನನ್ನ ತಮ್ಮದಿರು, ಅವ್ರಿಗೊಂದು ಮನೆ ಗೂಡು ಮಾಡೋದಕ್ಕೆ ನಾವು ಅನುಕರಿಸ್ಬೇಕು ಅಂತ.
ಕೊನೆಗೆ ಅದು ಇವತ್ತು ಈಡೇರಿಸ್ತಾ ಇದೆ. ಬಟ್ ಅವ್ರ ಆಶೀರ್ವಾದ ಸಮ ನಮ್ಮ ಮೇಲಿರುತ್ತೆ ಅಂತ ಅನ್ಕೋತೀವಿ. ಸೊ ಅಲ್ಲೂ ಕೂಡ ಪೂಜೆನ ಮುಗಿಸ್ಕೊಂಡು ಮನೆ ದೇವ್ರ ದೇವಸ್ಥಾನಕ್ಕೆ ಬರೋಣ ಅಂತ ಬಂದ್ವಿ. ನಮ್ಮ ಅಕ್ಕ ಬಾವ ಕೂಡ ಬಂದಿದ್ದರು, ಪಾಪಗೆ ಮುಡಿ ಕೊಡೋದಿತ್ತು ಅಂತೇಳಿ ಇಲ್ಲಿ ಮನೆ ಹತ್ರ ಹೋಗ್ಬಿಟ್ಟು ಮತ್ತೆ ದೇವಸ್ಥಾನಕ್ಕೆ ಬಂದು ನಮ್ಮ ಮನೆ ದೇವರು ವೈದ್ಯನಾಥೇಶ್ವರ ಸ್ವಾಮಿ ದೇವ್ರ ದರ್ಶನ ಮಾಡ್ಕೊಳ್ಳೋಣ ಅಂತ ಬಂದ್ವಿ. ನಾವು ಹುಡುಗರು ಅಕ್ಕ ಬಾವ ಎಲ್ಲ ಬಂದಿದ್ವಿ. ಬಿಸಿಲಂತೂ ತುಂಬ ಇದೆ ಫ್ರೆಂಡ್ಸ್. ಇಲ್ಲಿ ದೇವಸ್ಥಾನ ಕೂಡ ಚೆನ್ನಾಗಿತ್ತು. ದೇವಸ್ಥಾನ ಕೂಡ ಮುಗಿಸ್ಕೊಂಡು ನೆಕ್ಸ್ಟು ಅಲ್ಲಿ ವೈದ್ಯನಾಥಪುರ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ vlog. ಭಗವಂತ ಕೊಡಬೇಕು, ಕೊಡಲಿಲ್ಲ ಅಂದರೆ ಕೊಟ್ಟು ಕಿತ್ಕೊಳ್ಳೋದು ಮಾತ್ರ ಯಾರಿಗೂ ಆಗಬಾರ್ದಲ್ವಾ.
ಕೊಟ್ಟರೆ
ಕೊಟ್ಟು ಕಿತ್ಕೊಳ್ಳೋದು ಅದು ಇಲ್ಲ ಅಂದರೂ ಪರವಾಗಿಲ್ಲ, ಇಲ್ಲ ಅಂತ ಅಂದ್ಕೊಂಡು ಹೆಂಗೋ ಕಾಲ ಕಳಿಬೋದು. ಕೊಟ್ಟು ಕಿತ್ಕೊಳ್ಳೋ ಯಪ್ಪ ಶಿವ, ಯಾಕೆ ದೇವ್ರಿಗೆ ಮಾಡ್ತಾರೆ, ಏನು ಕತೆನೋ ಏನು ಹಣೆ ಬರೋನೋ ದೇವ್ರೇ. ಫೈನಲಿ ದೇವಸ್ಥಾನ ಮುಗಿಸ್ಕೊಂಡು ನಾನು ಲಾಸ್ಟ್ ಹಾಗೇನೆ ವೈದ್ಯನಾಥಪುರ ದೇವಸ್ಥಾನದ ಹತ್ರ ಬಂದ್ವಿ.
ಹೇಳ್ತು.
ಬಟ್ ಒಳಗಡೆ ಎಲ್ಲ ಫೋಟೋ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲ್ಲ, ಅಲ್ಲಿ ರಿಸ್ಟ್ರಿಕ್ಷನ್ಸ್ ಅಂತೆಲ್ಲ ಹಾಕಿದ್ದಾರೆ.
ಇಲ್ಲಿಗೆ.
ವಿಡಿಯೋ ಮುಗಿಸ್ತೀನಿ ಫ್ರೆಂಡ್ಸ್, ಇನ್ನೊಂದು ವಿಡಿಯೋ ಜೊತೆ ನಾಳೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.